ಎಗ್ ಚಿಲ್ಲಿ ಜೊತೆ ಅಂತೂ ಬಾಂಬ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಎಗ್ ಟಿಕ್ಕಾ ಅಂತೆ ಅಂಕಲ್ ಸ್ಪೆಷಲ್ ಎಗ್ ಟಿಕ್ಕಾ ಇದು.
ಹೌದಾ?
ಬಟ್ ಏನೋ ಹೊಸದಂತೆ ಅಂಕಲ್ ಸ್ಪೆಷಲ್ ಆಗಿ ನಮಗೋಸ್ಕರ ಮಾಡ್ಕೊಟ್ಟಿದ್ದಾರೆ.
ಅಂಕಲ್ ಎಗ್ ರೈಸ್ ಇತ್ತಲ್ಲ, ಎಲ್ಲಿ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಹೋದ್ರೆ ಅದು ಹಳೆ ಲೊಕೇಶನ್ ಕ್ಲೋಸ್ ಆಗಿದೆ. ಸೊ ನೋಡೋಣ ಎಲ್ಲಿದ್ದಾರೆ. ಸರ್, ಅಂಕಲ್ ಎಗ್ ರೈಸ್ ಎಲ್ಲಿದೆ ಅಂತ ಗೊತ್ತಾ ನಿಮ್ಗೆ?
ಅಲ್ಲಿದೆ ನೋಡಿ, ಇವಾಗ ಜಸ್ಟ್ ತಿನ್ಕೊಂಡ್ ಬಂದಿದ್ದೆ.
ಸೊ ಬನ್ನಿ ಸ್ನೇಹಿತರೆ, ನಾವೀಗ ಅಂಕಲ್ ಎಗ್ ರೈಸ್ ಕಾರ್ನರ್ಗೆ ಹೋಗೋಣ.
ನಮಸ್ಕಾರ ಸರ್.
ಸರ್, ಏನೇನ್ ಸಿಗುತ್ತೆ ಸರ್?
ಎಗ್ ರೈಸು ಮತ್ತೆ ಎಗ್ ಚಿಲ್ಲಿ, ಎಗ್ ಬೋಂಡಾ ಮತ್ತೆ ಎಗ್ ಟಿಕ್ಕಾ ಅಂತ ಹೊಸ್ದಾಗಿ ಮಾಡಿದೀವಿ.
ಹಾ, ಓಕೆ, ಹಾ, ಓಕೆ, ಹಾ ಹಾ,
ಬ್ರೆಡ್ ಆಮ್ಲೆಟ್, ಎಗ್ ನೂಡಲ್ಸ್, ಅದರಲ್ಲಿ ವೆಜ್ ಸಿಗುತ್ತೆ, veg fried rice, veg noodles ಸಿಗುತ್ತೆ.
ಓಕೆ,
ಮತ್ತೆ ಗೋಬಿ, ಮಶ್ರೂಮು, ಪನ್ನೀರು, ಪನ್ನೀರ್ ಮಂಜೂರಿ ಎಲ್ಲ ಸಿಗುತ್ತೆ.
ಹಾ. ಲೊಕೇಶನ್ ಒಂದ್ ಸ್ವಲ್ಪ ನಮ್ಗೆ ಮಿಸ್ ಹೊಡೀತು. ಸೊ ಲೊಕೇಶನ್ ಎಲ್ಲಿ ಬರುತ್ತೆ?
ಹೌದು ಸರ್, ಇಲ್ಲ ಮುಂಚೆ ಹಳೇದು ನಾವು ಅಲ್ಲಿ ಚೇಂಜ್ ಮಾಡಿದೀವಿ ಹೊಸದಾಗಿ.
ಹಾ
ಇಲ್ಲಿ PS college near bank colony, SPM colony road, Raghavendra block, near Srinagar PS college opposite.
ಹಾ, okay. So ಈಗ ನಮ್ಗೆ ಅಂಕಲ್ ಎಗ್ ರೈಸ್ ಬಂದಿದೆ. ಸೊ ಜೊತೆಗೆ ಎಗ್ ಚಿಲ್ಲಿ ಕೂಡ ಹಾಕಿದ್ದಾರೆ. ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಈಗ ಎಗ್ ಚಿಲ್ಲಿ ತಿನ್ನೋಣ. ಚಿಲ್ಲಿ ಜೊತೆ ಅಂತೂ ಬಾಂಬ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಜೊತೆಗೆ ಮೇಲೆ ಆನಿಯನ್ ಆಗ್ಲಿ, ರೈಸ್ ಆಗ್ಲಿ, ಅದೇ ಸೇಮ್ ಅದೇ ಟೇಸ್ಟ್ ನ ಈಗಲೂ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಬಂದಾಗ ಟ್ರೈ ಮಾಡಿ. ಜೊತೆಗೆ ಬೇರೆ ಬೇರೆ ಐಟಮ್ಸ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದನ್ನು ಟ್ರೈ ಮಾಡಿ.
ನಂದನ್ ಅವರೇ, ಅಂಕಲ್ ಎಗ್ ರೈಸ್ ಅಲ್ಲಿ ಏನ್ ನೂಡಲ್ಸ್ ತಿಂತ ಇದೀರಾ?
ಸೊ ನೂಡಲ್ಸ್ ಬಂದಿದೆ. ಆಗ್ಲೇ ಎಗ್ ರೈಸ್ ಟ್ರೈ ಮಾಡ್ದೆ, ಈಗ ನೂಡಲ್ಸ್ ಬಂದಿದೆ. ನೀವೇನಿದು ವಿಚಿತ್ರವಾಗಿ ಟ್ರೈ ಮಾಡ್ತೀನಿ, ರೆಡ್ ರೆಡ್ ಇದೆ.
ಇದು ಆಕ್ಚುಲಿ ಅದು ಎಗ್ ಟಿಕ್ಕಾ ಅಂತೆ ಅಂಕಲ್ ಸ್ಪೆಷಲ್ ಎಗ್ ಟಿಕ್ಕಾ ಇದು.
ಹೌದಾ? ಹೊಸ ಐಟಮ್ ಇದು, ನಾವು ನೋಡಿಲ್ಲ.
ಹಾ ಅಲ್ವಾ?
ಹೌದು.
ಸೊ ಅಲ್ಲಿ ಬೋರ್ಡ್ ಅಲ್ಲೂ ಇರ್ಲಿಲ್ಲ, ಬಟ್ ಏನೋ ಹೊಸದಂತೆ ಅಂಕಲ್ ಸ್ಪೆಷಲ್ ಆಗಿ ನಮಗೋಸ್ಕರ ಮಾಡ್ಕೊಟ್ಟಿದ್ದಾರೆ.
ಸೊ ನೀವೇ ನೋಡ್ಬಿಟ್ಟು ಹೇಳ್ಬೇಕು ಈಗ ಟೇಸ್ಟ್ ಹೆಂಗಿದೆ ಅಂತ.
ಯಾ, ಡೆಫಿನೆಟ್ಲಿ ಟೇಸ್ಟ್ ಮಾಡ್ತಾ ಇದೀನಿ. ಒಂಥರ ಸಾಸಿ ಫ್ಲೇವರ್ ಇದೆ, ನೀವು ನೋಡ್ತಾ ಇರ್ಬೋದು.
ಮಂಚೂರಿ ತರ ಇದೆಯಾ ಅಥವಾ?
ಮಂಚೂರಿ ತರ ಇದೆ,
ಹಾ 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 ಹಾ,
ಆಲ್ಮೋಸ್ಟ್ ಮಂಚೂರಿ ತರ ಇದೆ.
ಓಕೆ ಓಕೆ,
ಚೆನ್ನಾಗಿದೆ, ಬೇರೆ ತರ ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡ್ಬೋದು.
ಹಾ ಓಕೆ, ನಾನೊಂದು ಟ್ರೈ ಮಾಡ್ಬಿಡ್ತೀನಿ. ಸ್ವೀಟಿಶ್ ಫ್ಲೇವರು, ಮಂಚೂರಿಯನ್ ಟಚ್ ಕೊಡುತ್ತೆ. ಮಂಚೂರಿ ಅಲ್ಲ, ಯೂನಿಕ್ ಆಗಿ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಬಂದಾಗ ಟ್ರೈ ಮಾಡ್ಬಿಡಿ, ತುಂಬಾ ಚೆನ್ನಾಗಿದೆ.
ಸೊ ನಂದನ್ ಅವರು ಅಂಕಲ್ ಎಗ್ ರೈಸ್ಗೆ ಕರ್ಕೊಂಡ್ಬಂದು ಅಂಕಲ್ ನೂಡಲ್ಸ್ ನ ತಿನ್ನಿಸ್ತಾ ಇದಾರೆ.
ಅಂಕಲ್ ಎಗ್ ನೂಡಲ್ಸ್ ಇದು ಸ್ಪೆಷಲ್ ಆಗಿರೋ ನೂಡಲ್ಸ್.
ಸೊ ಈಗ ನಾವೊಂದು ಬೈಟ್ ತಗೊಳ್ಳೋಣ.
ಚೆನ್ನಾಗಿದೆ. ಯಾಕೆ ನಾನು ಹೇಳಲಿಲ್ಲ ಅಂದ್ರೆ, ಬರೀ ತಿಂತಾ ಇದ್ದೆ ಅಂದ್ರೆ, ಟೇಸ್ಟಿ ಆಗಿರೋ ಫುಡ್ನ ಫಸ್ಟ್ ತಿನ್ಬೇಕು ಅಂತ ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದಾರೆ. ದೊಡ್ಡ ಗುರುಗಳು ಪಾಷಾ ಅಂತ ಇದ್ದಾರೆ, ಅವರು ಅಂತೂ ಎಗ್ ರೈಸ್ನೆಲ್ಲ ತುಂಬಾ ತಿನ್ಸಿದ್ದಾರೆ. ನೂಡಲ್ಸ್ ತಿಂತಾ ಇದೀವಿ.
ಸೊ ನೂಡಲ್ಸು ಮೈಲ್ಡ್ ಆಗಿದೆ, ಎಗ್ ಫ್ಲೇವರ್ ಹೊಡೆಯುತ್ತೆ, ಜೊತೆಗೆ ಒಂಥರ ಚೆನ್ನಾಗಿದೆ.
ಬಟ್ ಎಗ್ ರೈಸ್ನ ಕಂಪೇರ್ ಮಾಡಕ್ಕೆ ಆಗಲ್ಲ.
ಎಗ್ ರೈಸ್ನ ಇದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. This is different, that is different.
Egg rice is ultimate. ತುಂಬಾ ಜನ ಕಮೆಂಟ್ ಓದ್ಕೊಂಡು ಬಂದ್ವಿ, ತುಂಬಾ ಅಂದ್ರೆ ಖಾರ ಇರುತ್ತೆ, ಏನೇನೋ ತುಂಬಾ ನೆಗೆಟಿವ್ ಕಮೆಂಟ್ಗಳೇ ಇತ್ತು. ನಮ್ಗೇನು ಆ ಥರ ಅನ್ಸಿಲ್ಲ. ಸೊ ಚೆನ್ನಾಗಿದೆ, ಬರ್ಬೋದು.
ಸೊ ನಾವೇನಂದ್ರೆ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಹೇಳ್ತಾರಲ್ಲ, ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಟ್ರೈ ಮಾಡಿದ್ವಿ. ನಿಜವಾಗ್ಲೂ ಚೆನ್ನಾಗಿದೆ ಅಂಡ್ ನೀವು ಬಂದು ಕೂಡ ಟ್ರೈ ಮಾಡ್ಬೋದು.
ನಿಜವಾಗ್ಲೂ ಇದೇ ಫಸ್ಟ್ ಬಂದಿರೋದು.
ಹೌದಾ? ಹೆಂಗಿದೆ ಟೇಸ್ಟ್?
ಇಲ್ಲ, ಚೆನ್ನಾಗಿದೆ.
ಹೌದಾ?
ಫಸ್ಟ್ ಟೈಮ್ ಚೆನ್ನಾಗಿದೆ.
ಹೌದಾ?
ಈಗಲೇ ಬಾಯ್ ಹಾಕಿ.
ಹೌದು, ಬಾಯ್ ಆಗ್ತಾ ಇದಾರೆ, ಬಾಯ್ ಹಾಕಿದ್ರೆ ಫೇಮಸ್ ಅಂತ ಗೊತ್ತಾಯ್ತು. ಸೊ ಏನ್ ಸ್ಪೆಷಲ್ ಅನ್ಸ್ತು?
ನೂಡಲ್ಸ್ ಸ್ಪೆಷಲ್ ಅಂತ.
A few moments later.
ಹೌದಾ? ಸೊ ನೋಡಿ, ಮನೋಜ್ ಅವರು ಹೇಗೆ ಅಂದ್ರೆ ಬಾಯಿಗೆ ಬಂದಿದ್ದು ಹೇಳ್ಬಿಡ್ತಾರೆ. ಸೊ ಅಷ್ಟು ಒಳ್ಳೆ ಮನುಷ್ಯ. ನೋಡಿ, ತಿಂದು ತಿಂದು ಪ್ಲೇಟ್ಗಳೆಲ್ಲ ಎಷ್ಟಿದೆ ಅಂತ ನೀವೇ ನೋಡ್ತಾ ಇದ್ದೀರಾ.
ನೋಡಿ ಪ್ಲೇಟ್ ಈಗ ಅಂದ್ರೆ ಇನ್ನೂ 3 ಪ್ಲೇಟ್ ಬಿಸಾಕಿದೀವಿ ನಾವು.
ಸೊ DOP ಅವರು ನಾವು ಅವ್ರನ್ನ ತಿನ್ಸಿದ್ರೆ ನಮ್ ಚೆನ್ನಾಗಿ ತೋರಿಸ್ತಾರೆ.
ಇದ್ ನಿನ್ಗೆ.
ನೋಡಿ,
ನೋಡಿ ಫುಡ್ ಎಷ್ಟು ವೇಸ್ಟ್ ಮಾಡ್ತಾರೆ, ನೋಡಿ ಫುಡ್ ಎಷ್ಟು ವೇಸ್ಟ್ ಮಾಡ್ತಾರೆ.
ವೇಸ್ಟ್ ಮಾಡ್ತಾ ಇದ್ದಾರೆ ಮನೋಜ್ ಅವರು. ಉಗಿಬೇಕು ನೀವು ಕಮೆಂಟ್ಸ್ ಅಲ್ಲಿ ಟ್ಯಾಗ್ ಬಾಂಗಿ ಅಂತ ಅಂದ್ಬಿಟ್ಟು ಉಗಿರಿ, ನಾಯಿಗೆ ಬೈದಂಗ್ ಬೈರಿ.